Hey guys, welcome back to Ananya Inspiring YouTube channel. ಎಲ್ಲರೂ ಹೇಗಿದ್ದೀರಾ? ಚಂದ ಇದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Actually after a long time ನಾವು ವೀಡಿಯೋಸ್ನ ಮಾಡ್ತಾ ಇರೋದು. ತುಂಬ ದಿನದಿಂದ ವೀಡಿಯೋ ಮಾಡಿರಲಿಲ್ಲ ಡ್ಯೂ ಟು ಪರ್ಸ್ನಲ್ ಇಶ್ಯೂಸ್ ಅಥವಾ ಬಿಸಿ ಸ್ಕೆಡ್ಯೂಲ್ಸ್ ಅಂತ ಹೇಳ್ಬೋದು. ಆ್ಯಂಡ್ ಬಟ್ ಆ್ಯಕ್ಚುಲಿ ಈ ಚಾನೆಲ್ನ ನಮಗೆ we got good response actually. So ಯಾಕೆ ನಾವು ಮುಂದುವರಿಸಬಾರ್ದು ಅಂತ ಅಂದ್ಬಿಟ್ಟು ಒನ್ ವೀಕ್ ಹಿಂದೆನೇ ನಾನು ಯೋಚನೆ ಮಾಡಿದೆ, but I couldn't continue because ನನಗೆ ಹುಷಾರಿರಲಿಲ್ಲ. ನಿಮಗೆ ಗೊತ್ತಲ್ಲ ವೆದರ್ ಹೇಗಿದೆ ಅಂತ. ಸೊ ನನಗೆ ತುಂಬ ಕಾಮೆಂಟ್ ಸಹ ಬರ್ತಾಯಿತ್ತು, ಅಕ್ಕ ಯಾವ ಕ್ರೀಮ್ನ ಯೂಸ್ ಮಾಡಬೇಕು ಆ್ಯಂಡ್ ಯಾವ ಕ್ರೀಮ್ನ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಆ್ಯಂಡ್ ಇದಕ್ಕೆ ಹೋಮ್ ರೆಮಿಡಿ ಹೇಳಿ ಅಂತ. ಸೊ ಇಷ್ಟು ಪ್ರೀತಿ ಕೊಡಬೇಕಿದ್ರೆ ನಾನು ಇಗ್ನೋರ್ ಮಾಡೋದು ತಪ್ಪು ಅಂತ ಹೇಳಿಬಿಟ್ಟು ವಿಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. So it is two thousand twenty five, happy new year to all. So I hope ಈ ವರ್ಷ ನಿಮಗೆ ಸ್ಕಿನ್ನು ಹೆಲ್ತು ಎಲ್ಲ ಚೆಂದ ಇರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ, ಹಾಗೆ ಖುಷಿ ಖುಷಿಯಾಗಿರಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಸೊ ಯಾ, ಇವತ್ತೊಂದು ಸಿಂಪಲಾಗಿ ವಿಡಿಯೋ ಮಾಡೋಣ. ಒಂದು ಇವಾಗ ಆ್ಯಕ್ಚುಲಿ ಕ್ಲೈಮೇಟ್ ಚಳಿಗಾಲ ಇದೆ ಆ್ಯಂಡ್ ಎಲ್ರಿಗೂ ಚಳಿ ಚಳಿ ಇರೋದ್ರಿಂದ ನಮ್ಮ ಸ್ಕಿನ್ನ ಹೆಂಗೆ ಪ್ಯಾಂಪರ್ ಮಾಡೋದು, ಪ್ರಿಕಾಷನ್ಸ್ನ ಹೆಂಗೆ ತೊಗೊಳ್ಳೋದು ಅಂದ್ಬಿಟ್ಟು ವಿಡಿಯೋ ಮಾಡೋಕ್ಕೆ ಬಂದಿರೋದು. ಸೊ ಲೈಕ್ ನಾನು ಫಸ್ಟ್ ಟಿಪ್ನ ಕೊಡಲಿಕ್ಕೆ ಯೂಸ್ ಮಾಡ್ತೀನಿ. ಫಸ್ಟ್ ಟಿಪ್ ಬಂದ್ಬಿಟ್ಟು it's very simple tip. ಟಿಪ್ನ ಹೇಳೋಕ್ಕಿಂತ ಮುಂಚೆ ಯಾರು ಇನ್ನೂ ಯಾರು ನನ್ನ ಚಾನಲ್ನ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಾ ಇದ್ದರೆ ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಿರೋ ಬೆಲ್ಲೈಕನ್ನ ಹಿಟ್ ಮಾಡಿದ್ರೆ ಸೊ that ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ that ನಿಮಗೆ ಆ ವೀಡಿಯೋಸ್ ಬೆನಿಫಿಟ್ ಡೆಫಿನೆಟ್ಲಿ ಆಗುತ್ತೆ. ಸೊ ಯಾ, ಫಸ್ಟ್ ಟಿಪ್ ಏನಂತಂದರೆ ಮಾರ್ನಿಂಗ್ ಎದ್ದ ತಕ್ಷಣ ಯಾರ್ಯಾರಿಗೆ ಬಿಸಿನೀರು ಕುಡಿಯೋ ಹ್ಯಾಬಿಟ್ ಇದೆ ಅಂತ ನಂಗೆ ಗೊತ್ತಿಲ್ಲ, but definitely cultivate that habit. So ಬಿಸಿನೀರು ಕುಡಿಯೋದ್ರ ಜೊತೆಗೆ ಆ ಬಿಸಿನೀರಿಗೆ ಸ್ವಲ್ಪ ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿ. ಸೊ ತುಪ್ಪ ಹಾಕೋದ್ರಿಂದ ನಿಮಗೆ ಸ್ಕಿನ್ನು ಗ್ಲೋ ಆಗೋಕ್ಕೆ ಟ್ರೈ ಮಾ ಕೊಡುತ್ತೆ. Because ಇವಾಗ ನಿಮಗೆ ಗೊತ್ತು ಮಿಲ್ಕ್ ಎಲ್ಲ ನಮಗೆ ಎಷ್ಟು ಒಳ್ಳೇದಂತ. ಸೊ ಆ ಮಿಲ್ಕಿಂದನೇ ನಾವು ತುಪ್ಪ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ. ಸೊ ತುಪ್ಪ ಹಾಕೋದ್ರಿಂದ ಬಿಸಿನೀರಿಗೆ ನಮಗೆ ಬ್ಯಾಡ್ ಕೊಲೆಸ್ಟ್ರಾಲ್ ಇತ್ತು ಅಂತಂದರೆ ಅದು ಕೂಡ ನಮಗೆ ಕರಗುತ್ತೆ. ಸೊ ಕರಗುತ್ತೆ and also it's very good for health. Skin ಕೂಡ ತುಂಬ ಚೆನ್ನಾಗಿ ಮಾಡುತ್ತೆ. ಆ್ಯಂಡ್ ಈ ವಿಂಟರ್ ಅಲ್ಲ ಗೈಸ್, ಆ್ಯಕ್ಚುಲಿ ಯಾರ್ಯಾರು ಮದುವೆಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರ ಅಂದರೆ ಬ್ರೈಡ್ ಅಥವಾ ಗ್ರೂಮ್, ಇದು ಈ ಟಿಪ್ನ ನೀವು ಯೂಸ್ ಮಾಡಿ. ಟಿಪ್ ಯೂಸ್ ಮಾಡೋದ್ರಿಂದ ನಿಮಗೆ ಡೆಫಿನೆಟ್ಲಿ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಗೈಸ್. ಸೊ ಸ್ಕಿನ್ ಗ್ಲೋ ಮಾಡುತ್ತೆ, ನಿಮ್ಮ ಸ್ಕಿನ್ನ ತುಂಬ ಚೆಂದಾಗಿ ಗ್ಲೋ ಆಗಿ ಒಳಿ ಒಳಿಯೋ ಥರ ಆಗ್ತೀರಾ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ಎರಡನೇ ಟಿಪ್ ಏನಂತ ಅಂದರೆ, ಸೊ ಇದನ್ನು ನಾನು ವೀಕ್ಲಿ ಟ್ವೈಸ್ ಯೂಸ್ ಮಾಡಿ ಅಂತ ಹೇಳ್ತೀನಿ. ಈಗ ತುಪ್ಪ ನಾನು ಹೇಳಿದ್ರೆ ಡೈಲಿ ಯೂಸ್ ಮಾಡಿ, ಏನೂ ಸಹ ಪ್ರಾಬ್ಲಮ್ ಇಲ್ಲ. ಇವಾಗ ಹೇಳೋದು ನಾನು ವೀಕ್ಲಿ ಟ್ವೈಸ್ ಮಾತ್ರ. ಎಲ್ರಿಗೂ ಆಮ್ಲ ಗೊತ್ತಿದೆ, ಬೆಟ್ಟದ ನೆಲ್ಲಿಕಾಯಿ, ಹಿಲ್ಸ್ ಗೂಸೆಬೆರಿ ಅಂತ ಏನಂತ ಕರಿತೀವಿ ನಾವು, ಅದೆಲ್ರಿಗೂ ಗೊತ್ತಿರುತ್ತೆ. ಸೊ ಅದನ್ನು ಏನು ಮಾಡಿ ಅಂತಂದರೆ ಯೂಶ್ವಲಾಗಿ ಒಂದು ಅರ್ಧ ಕೆ ಜಿ ನಿಮಗೆ ನಾರ್ಮಲ್ ಮಾರ್ಟಲ್ಲೆಲ್ಲ ಹೋಯ್ತು ಅಂತಂದರೆ ಒಂದು ಅರವತ್ತು ಎಪ್ಪತ್ತು ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ಅದನ್ನ ಒಂದು ಅರ್ಧ ಕೆ ಜಿ ತಂದಿಟ್ಕೊಳ್ಳಿ ಅಥವಾ ಒಂದು ಟೂ ಫಿಫ್ಟಿ ಗ್ರಾಮ್ಸ್ ತಂದು ಇಟ್ಕೊಳ್ಳಿ. ಸೊ ನಿಮಗೆ ಅರ್ಧ ಕೆ ಜಿ ತೊಗೊಂಡ್ರೆ ಹೋಲ್ ಮಂತ್ ಬಂದೇ ಬರುತ್ತೆ ಪಕ್ಕ. ಸೊ ವೀಕ್ಲಿ ಎರಡೇ ಸತಿ ಮಾಡಬೇಕು. ಇದು ತುಂಬ ಹೀಟ್ ಇರುತ್ತೆ, ಸೊ that ತುಂಬ ಜಾಸ್ತಿ ಎಲ್ಲ ತೊಗೋಬೇಡಿ. ಬಟ್ ಇದು ನಮ್ಮ ಹೇರ್ ಗ್ರೋತಿಗೆ ನಮ್ಮ ಹೇರ್ ಗ್ರೋತಿಗೆ ತುಂಬ ಒಳ್ಳೆಯದು ಗೈಸ್. ಆ್ಯಕ್ಚುಲಿ ಟ್ರಸ್ಟ್ ಮೀ, ನನ್ನ ಹೇರ್ಸು ಗ್ರೋ ಆಗ್ತಾ ಇರಲಿಲ್ಲ. ಬಟ್ ಯಾವಾಗ ನಾನು ಇದನ್ನು ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಿದೆ, ಗ್ರೋ ಆಗಲಿಕ್ಕೆ ಟ್ರೈ ಇದು ಮಾಡ್ತು, ಹೇರ್ ಫಾಲ್ ಕಮ್ಮಿ ಮಾಡ್ತು. ಸೊ ಆ್ಯಕ್ಚುಲಿ ನ್ಯಾಚುರಲ್ ಆಗಿ ಯೂಸ್ ಮಾಡಬೇಕು ಅಂತ ನಾನು ಫಿಕ್ಸ್ ಆದೆ. ಸೊ ಅದರಿಂದ ನಾನು ಅದನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ನನ್ನ ಗಂಟ್ಲು ಸರಿ ಇಲ್ದಿರೋ ಕಾರಣಕ್ಕೆ ನಾನು ಅದನ್ನು ಹೆಂಗೆ ಮಾಡೋದಂತ ತೋರಿಸಿಲ್ಲ. ಬಟ್ ಡೆಫಿನೆಟ್ಲಿ ನಾನು ಮಾಡ್ಕೊಂಡಾಗ ನಾನು ಮಾಡಿ ತೋರಿಸ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಏನಿಲ್ಲ ಗೈಸ್, ಒಂದು ಎರಡು ನೆಲ್ಲಿಕಾಯಿನ ತೊಗೊಂಡು ನೀವು ಅದನ್ನು ಕಟ್ ಮಾಡಿಕೊಂಡು ಒಂದು ಗ್ರೈಂಡರ್ಗೆ ಹಾಕೊಳ್ಳಿ. ಸ್ವಲ್ಪ ನೀರು ಹಾಕಿ, ಇನ್ನೇನು ಮಾಡಬೇಡಿ. ಹಾಕ್ಬಿಟ್ಟು ಫೈನ್ ಪೇಸ್ಟ್ ಮಾಡಿಕೊಂಡು ಅದನ್ನು ಒಂದು ಜಾಲರಿಯಲ್ಲಿ ನೀವು ಫಿಲ್ಟರ್ ಮಾಡ್ಕೊಳ್ಳಿ, ಸೋಸ್ಕೊಳ್ಳಿ. ಫಿಲ್ಟರ್ ಅಂದರೆ ಸೋಸ್ಕೋಬೇಕು. ಸೋಸ್ಕೊಂಡಾಗ ನಿಮಗೆ ಅದ್ರದ್ದು ವಾಟರ್ ಏನು ಬರುತ್ತೆ ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ರಸನ ಹಿಂಡ್ಕೊಳ್ಳಿ. ನಿಂಬೆಹಣ್ಣು ರಸ ಹಿಂಡ್ ಹಿಂಡ್ಕೊಂಡು ಅದನ್ನು ಇಷ್ಟೇ ಚಿಕ್ಕದು, ಜಾಸ್ತಿ ಕುಡಿಬೇಡಿ, ಒಂದು ಶಾಟ್ ತೊಗೋಬೇಕಷ್ಟೆ. ಆ ಚಿಕ್ಕ ಶಾಟಲ್ಲಿ ನೀವು ಒಂದು ಸತಿ ಕುಡಿದ್ರೆ ನಾನು ಹೇಳಲಿಕ್ಕಾಗಲ್ಲ. ಆ್ಯಕ್ಚುಲಿ ನಂಗೆ I love the taste ಆಯಿತಾ. ಬಟ್ ನಂಗೆ ಗೊತ್ತಿಲ್ಲ ನಿಮಗೆ ಎಷ್ಟು ಇಷ್ಟ ಆಗುತ್ತೆ ಅಂತ. ಸ್ಟಾರ್ಟಿಂಗ್ ನಿಮಗೆ ಇನಿಷಿಯಲ್ ಡೇಸಲ್ಲಿ ಸ್ವಲ್ಪ ಒಗ್ಗೊಗ್ರು ಅಂತ ಅನಿಸ್ಬೋದು. ಬಟ್ ನೀವು ಹೋಗ್ತಾ ಹೋಗ್ತಾ if you guys use to it ಅಂತಂದರೆ you will definitely love that. So but ಅದು ತುಂಬ ಬೆನಿಫಿಟ್ ಇದೆ guys, not only for the hair, even for the skin ತುಂಬಾ ಬೆನಿಫಿಟ್ ಇದೆ. ಸೊ ಆ್ಯಕ್ಚುಲಿ ಏನು ಗೊತ್ತಾ, ನಮ್ಮದು ಇನ್ನರ್ ಸೈಡ್ ಮುಖನ ಕ್ಲೀನಾಗಿ ಇಟ್ಕೋಬೇಕಂತ ಅಂದರೆ ಬಾಡಿ ಒಳಗಡೆ ಕೂಡ ನಮ್ಮ ಬಾಡಿ ಕ್ಲೀನಾಗಿರಬೇಕು. ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಆಗಿರ್ಬೋದು ಅಥವಾ ಮತ್ತೊಂದಾಗಿರ್ಬೋದು, ಅದೆಲ್ಲ ನಮಗೆ ರೆಡ್ಯೂಸ್ ಆಗಬೇಕಂತಂದರೆ ಈ ಥರ ನ್ಯಾಚುರಲ್ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಬೇಕು. ಸಿಟ್ರಿಕ್ಗಳನ್ನ ಜಾಸ್ತಿ ಯೂಸ್ ಮಾಡಬೇಕು. ಸಿಟ್ರಿಕ್ ಅಂತಂದರೆ ಈಗ ನಿಂಬೆ ಹಣ್ಣಾಗಿರ್ಬೋದು, ಕಿತ್ತಳೆ ಹಣ್ಣಾಗಿರ್ಬೋದು, ಈ ಥರ ಸಿಟ್ರಿಕ್ ಅಂಶ ಯಾವುದಿರುತ್ತೆ ಅದನ್ನು ಯೂಸ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಯಾ, ಇನ್ನೂ ಎರಡು ಟಿಪ್ನ ಕೊಡ್ತೀನಿ ನಾನು. ಮೂರನೇ ಟಿಪ್ ಬಂದುಬಿಟ್ಟು, ಎಲ್ಲ ನಾನು ಸ್ವಲ್ಪ ಡ್ರಿಂಕ್ಸ್ದೇ ಹೇಳ್ತಾ ಇದ್ದೀನಿ because ಹೊಟ್ಟೆ ಕ್ಲೀನ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ. ಹಳದಿ ಶಾಟ್, ಹಳದಿ ಶಾಟ್ ಅಂತ ಗೊತ್ತಿರುತ್ತೆ. ಸೊ ಹಳದಿ ಶಾಟ್ ಚಳಿಗಾಲಕ್ಕೆ ಏನಕ್ಕೆ ಒಳ್ಳೇದಂತ ಅಂದರೆ, ಹಳದಿ ಎಲ್ರಿಗೂ ಗೊತ್ತಿರುತ್ತೆ ಸ್ವಲ್ಪ ಹೀಟ್ ಅಂತ, ಬಟ್ ಅದು ತುಂಬಾ ಯೂಸ್ಫುಲ್ ಗೈಸ್, ಸ್ಕಿನ್ನಿಗಂತೂ ತುಂಬ ಯೂಸ್ಫುಲ್. ಆ್ಯಂಡ್ ಎಸ್, ಹೆಂಗಾಗಿರುತ್ತೆ ಅಂತಂದರೆ, ಹಳದಿ ಒಂದು ಚಿಕ್ಕ ಶಾಟ್ ತೊಗೊಳ್ಳಿ, ನಾರ್ಮಲ್ ಒಂದು ಚಿಕ್ಕ ಗ್ಲಾಸ್ ಶಾಟ್ಸ್ ಎಲ್ಲರ ಮನೇಲೂ ಇರಲ್ಲ, ಒಂದು ಚಿಕ್ಕ ಗ್ಲಾಸಿಗೆ ವಾರ್ಮ್ ವಾಟರ್ ತೊಗೊಳ್ಳಿ. ವಾರ್ಮ್ ವಾಟರ್ ಹಾಕ್ಬಿಟ್ಟು ಒಂದು ಪಿಂಚ್ ಆಫ್ ಅರ್ಶಿನ ಏನಿದೆ ಟರ್ಮರಿಕ್, ಅದನ್ನು ಮಿಕ್ಸ್ ಮಾಡಿ ನೀವು ತೊಗೊಳ್ಳಿ ಗೈಸ್. ಇದನ್ನು ಅಷ್ಟೇ ಡೈಲಿ ತೊಗೋಬೇಡಿ. ಡೈಲಿ ತೊಗೊಂಡ್ರೆ ತುಂಬ ಎಕ್ಸಸ್ ಆಫ್ ಹೀಟ್ ಆಗಿಬಿಡುತ್ತೆ. ಈಗ ಚಳಿಗಾಲ ಇರೋದ್ರಿಂದ ನಿಮ್ಮ Skin ಸಹ ಚೆನ್ನಾಗಿರಬೇಕು ಅನ್ನೋದು ಕಾರಣಕ್ಕೆ ನಾನು ಇದನ್ನು ಹೇಳ್ತಾ ಇರೋದು. ಹಳದಿ ಶಾಟ್ನ ಮಾಡಿದರೆ ಸಖತ್ತಾಗಿರುತ್ತೆ. ಸೊ ವಾರಕ್ಕೆ ಎರಡೇ ಸಲ, ವಾರಕ್ಕೆ ಎರಡು ಸತಿ ಆಲ್ಟರ್ನೇಟಿವ್ ಆಗಿ ತೊಗೋಬೇಕು. ಈ ವೀಕ್ ನೀವು ಬೆಟ್ಟ ನೆಲ್ಲಿಕಾಯಿ ಜ್ಯೂಸ್ ಕುಡಿದ್ರಿ ಅಂದರೆ ನೆಕ್ಸ್ಟ್ ವೀಕ್ ಹಳದಿ ಶಾಟ್ ಕುಡೀರಿ. ಈ ಥರ ಮಾಡಿ. ಬಿಸಿನೀರ್ದು ತುಪ್ಪ ಏನು ಹೇಳ್ತೀನಿ ನಾನು, ಡೈಲಿ ತೊಗೋಬೋದು, ಏನು ಪ್ರಾಬ್ಲಮ್ ಇಲ್ಲ, ಆದರೆ ಡೈಲಿ ತೊಗೋಬೋದು. ಸೊ ಈ ಮೂರು ನಿಮಗೆ ಕುಡಿಯೋದ್ರಿಂದ ಹೊಟ್ಟೆ ಕ್ಲೀನ್ ಆಗುತ್ತೆ ಆ್ಯಂಡ್ ನಿಮಗೆ ಫ್ಯಾಟ್ ಬರ್ನ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ಈ ಚಳಿಗಾಲಕ್ಕೆ ಹೆಲ್ಪ್ ಮಾಡುತ್ತೆ, ಸ್ಕಿನ್ನ ಸುಂದರವಾಗಿಡ್ಲಿಕ್ಕೆ ನಿಮಗೆ ಡೆಫಿನೆಟ್ಲಿ ಹೆಲ್ಪ್ ಮಾಡುತ್ತೆ ಗೈಸ್. ಆ್ಯಂಡ್ ಎಸ್, ತುಂಬ ಜನ ನಂಗೆ ಕೇಳ್ತಾ ಇದ್ರಿ, ಬೆಸ್ಟ್ ಟೋನರ್ ಇದ್ದರೆ ಹೇಳಿ, ನಾನು ಇನ್ವೆಸ್ಟ್ ಮಾಡಲಿಕ್ಕೆ ಆಗಲ್ಲ, ಅದು ಕಮ್ಮಿ ರೇಟು ಟೋನರ್ ಇದ್ದರೆ ಹೇಳಿ ಅಂತ ಹೇಳ್ತಾ ಇದ್ರಿ. Actually there are many toner in the market which is easily available, ನಿಮಗೆ ಬೇಗ ಸಿಗೋದು ಇದೆ. ಬಟ್ ನಾನು ಹೇಳಲಿಕ್ಕಾಗಲ್ಲ, because ಒಂದೊಂದು ಸ್ಕಿನ್ನಿಗೆ ಒಂದೊಂದು ಯೂಸ್ ಆಗುತ್ತೆ ಆ್ಯಂಡ್ ಒಂದೊಂದು Skin ಒಂದೊಂದು ಸ್ಕಿನ್ನಿಗೆ ಇರಿಟೇಟ್ ಸಹ ಆಗುತ್ತೆ, ಇಚ್ಚಿಂಗ್ ಸಹ ಆಗುತ್ತೆ. ಸೊ ನಿಮಗೆ ಟೋನರ್ ಆ್ಯಕ್ಚುಲಿ ತುಂಬ ಒಳ್ಳೆಯದು ಗೈಸ್, because ನಮ್ಮದು ಪೋರ್ಸ್ ಏನಿರುತ್ತೆ, ಪೋರ್ಸ್ ಆ್ಯಕ್ಚುಲಿ ಇರುತ್ತೆ ನೋಡಿ, ನಿಮಗೆ ಕಾಣ್ತಾ ಇರ್ಬೋದು, ನನಗೆ ಪೋರ್ಸ್ ಇರುತ್ತಲ್ಲ, ಆ ಪೋರ್ಸ್ನ ನಿಮಗೆ ಮಿನಿಮೈಸ್ ಹೋಗುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ, because ಅದರಲ್ಲಿ ಬೇಗ ಹೋಗುತ್ತೆ ಅನ್ನೋದು ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ, ಬಟ್ ಮಿನಿಮೈಸ್ ಮಾಡುತ್ತೆ. ಪೋರ್ಸ್ ಏನಾಗುತ್ತೆ, ಅದನ್ನು ಬಿಟ್ಬಿಟ್ರೆ ಅದು ಎನ್ಲಾರ್ಜ್ ಆಗ್ತಾ ಆಗ್ತಾ ಹೋಗುತ್ತೆ, ಅಂದರೆ ದೊಡ್ಡ ದೊಡ್ಡದಾಗ್ತಾ ಹೋಗುತ್ತೆ. So that try to use it. Toner ಇವಾಗಲಿಂದಲೇ ನಿಮ್ಮ Skin ಕೇರ್ ರುಟೀನಲ್ಲಿ ಹಾಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಟೋನರ್ನ ನೀವು ಬೇರೆ ಕಡೆ ಹೋಗಿ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಗೈಸ್. ನಿಮಗೆಲ್ರಿಗೂ ರೋಸ್ ವಾಟರ್ ಗೊತ್ತೇ ಇರುತ್ತೆ. ರೋಸ್ ವಾಟರ್ ಗೊತ್ತಿಲ್ಲ ಅಂತಂದರೆ ನೀವು ಯಾವುದಾದ್ರೂ ಒಂದು ಮೆಡಿಕಲ್ ಸ್ಟೋರು ಅಥವಾ ಫ್ಯಾನ್ಸಿ ಸ್ಟೋರ್ಗೆ ಹೋಯ್ತು ಅಂತಂದರೆ ನಿಮಗೆ ಜಾಸ್ತಿ ದುಡ್ಡು ಇನ್ವೆಸ್ಟ್ ಮಾಡೋದು ಬೇಡ. Hardly thirty rupees thirty rupees ಒಳಗಡೆ ಒಂದು ಚಿಕ್ಕದು ಸಿಗುತ್ತೆ. ಫಸ್ಟ್ ಯೂಸ್ ಮಾಡಿ ಅದನ್ನು. ಸೊ ತೊಗೊಂಡು ಒಂದು ಸ್ಪ್ರೇ ಬಾಟ್ಲಿಗೆ ಅದನ್ನು ಹಾಕೊಳ್ಳಿ. ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ವೈಟಮಿನ್ ಇ ಕ್ಯಾಪ್ಸುಲ್ ಟ್ಯಾಬ್ಲೆಟ್ ಬರುತ್ತೆ, ಗ್ರೀನ್ ಕಲರ್, ಟೆನ್ ರುಪೀಸ್ಗೆ ಮೂರು ಗೈಸ್. ಓಕೆನಾ, ಇದನ್ನು ಲಿಂಕ್ ಹಾಕಿರ್ತೀನಿ ಬೇಕಾದ್ರೆ ನಾನು, ವೈಟಮಿನ್ ಇ ಕ್ಯಾಪ್ಸುಲ್ದು ಹಾಕಿರ್ತೀನಿ. ಸೊ ನೀವು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತೀರಾ ಅಂದರೆ ಅದನ್ನು ಬಲ್ಕಾಗಿ ತೊಗೋಬೇಕಾಗುತ್ತೆ. It's better to buy in medical store, normal medical ಸ್ಟೋರಲ್ಲಿ ತೊಗೋಬೋದು ನೀವು. ನಿಮಗೆ ರೋಸ್ ವಾಟರ್ ಬೇಕಂತ ಅಂದ್ರೂ ಹಾಕಿರ್ತೀನಿ. ಡಾಬರ್ ರೋಸ್ ವಾಟರ್ ನಿಮ್ಗೆ ಅಂಗಡಿಲೇ ಸಿಗುತ್ತೆ, ಬಟ್ ಡಿಸ್ಕ್ರಿಪ್ಷನ್ ಒಂದ್ಸಲಿ ಹಾಕಿರ್ತೀವಿ. ಸೊ ಅದನ್ನು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ನೀವು ಡೈಲಿ ಫೇಸ್ ವಾಶ್ ಮಾಡಿ ಆದಮೇಲೆ ಫೇಸ್ ಸ್ವಲ್ಪ ನೀವು ವೈಪ್ ಮಾಡಿಕೊಂಡು ಅದು ಸ್ವಲ್ಪ ಡ್ರೈ ಇದ್ದಾಗ ಅದನ್ನು ಹಾಕಬೇಕು. ಇನ್ನು ರೋಸ್ ವಾಟರ್ನ ಹೀಗೆ ಸ್ಪ್ರೇ ಮಾಡ್ಕೋಬೇಕು. ಸ್ಪ್ರೇ ಮಾಡ್ಕೊಂಡು ನೀವು ಅದನ್ನು ಒರೆಸ್ಬಾರ್ದು ಗೈಸ್, ಅದು ಹಾಗೆ ಡ್ರೈ ಆಗೋಕ್ಕೆ ನೀವು ಬಿಡಬೇಕು. ಸೊ ನೋಡಿ ಗೈಸ್, ನಿಮಗೆ ಪೋರ್ಸ್ ಆಗಿರ್ಬೋದು ಅಥವಾ ನಿಮಗೆ ಏನೇನು ಚಿಕ್ಕ ಚಿಕ್ಕ ಮಾರ್ಕ್ಸ್ ಆಗಿರ್ಬೋದು ಫೇಸಲ್ಲಿ ಎಲ್ಲನೂ ಸಹ ಕಮ್ಮಿ ಮಾಡುತ್ತೆ. ಡೆಫಿನೆಟ್ಲಿ ಯೂಸ್ಫುಲ್ ಆಗುತ್ತೆ. ಈ ನಾಲ್ಕು ಟಿಪ್ಸ್ಗಳು ಚಳಿಗಾಲಕ್ಕೆ ಬೆಸ್ಟ್ ಟಿಪ್ ಅಂತ ಹೇಳ್ಬೋದು. ಸೊ ಇದನ್ನು ಯೂಸ್ ಮಾಡಿ ಆ್ಯಂಡ್ ಡೆಫಿನೆಟ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ಸ್ಟಾರ್ಟಿಂಗಲ್ಲೇ ಸಿಗಲ್ಲ guys, you have to use like ಒಂದು ಎರಡು ತಿಂಗಳಾದರೂ ಯೂಸ್ ಮಾಡಿದ್ರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. I hope ಈ ಟಿಪ್ಸ್ ನಿಮಗೆ ಡೆಫಿನೆಟ್ಲಿ ಯೂಸ್ ಆಗುತ್ತೆ. ಯೂಸ್ ಆದ ತಕ್ಷಣ ನನಗೆ ಕಾಮೆಂಟಲ್ಲಿ ತಿಳಿಸ್ಕೊಡಿ. ಆ್ಯಂಡ್ ಏನೇ ಟಿಪ್ಸ್ ಬೇಕಿದ್ರೂ ಕಾಮೆಂಟಲ್ಲಿ ತಿಳಿಸ್ಕೊಡಿ ಅಂತ ನಾನು ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಹೋಗಿ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.